ಕನ್ನಡ ಸಾಹಿತ್ಯ ಲೋಕದ ಮಹಾನ್ ದಿಗ್ಗಜ, ಕಾದಂಬರಿ ಸಾರ್ವಭೌಮ, ಸರಸ್ವತಿ ಪುತ್ರ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪನವರು ಸಾಹಿತ್ಯ ಲೋಕಕ್ಕೆ ಅಪಾರ ಸೇವೆಗೈದು ತಮ್ಮ ಅಕ್ಷರ ಯಾತ್ರೆಯನ್ನು ಮುಗಿಸಿ ಕನ್ನಡ ಸಾಹಿತ್ಯ ಲೋಕಕ್ಕೆ ಭರಿಸಲಾಗದ ನಷ್ಟವನ್ನ ನೀಡಿ ಹೋಗಿದ್ದಾರೆ. ಇವರ ಜೀವನ, ಇವರು ನಡೆದು ಬಂದ ದಾರಿ ಪ್ರತಿಯೊಬ್ಬರಿಗೂ ಸ್ಫೂರ್ತಿ. ಇಪ್ಪತ್ತು ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತೊಂದರಂದು ಇಂದಿನ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಸಂತೇಶಿವರ ಗ್ರಾಮದ ಲಿಂಗಣ್ಣಯ್ಯ ಹಾಗೂ ಗೌರಮ್ಮ ದಂಪತಿಗಳ ಉದರದಲ್ಲಿ ಕಿತ್ತು ತಿನ್ನುವ ಬಡತನದ ಕುಟುಂಬದಲ್ಲಿ ಜನ್ಮ ತಾಳಿದ ಇವರ ಬಾಲ್ಯದ ದಿನಗಳು ಎಷ್ಟೊಂದು ಕಷ್ಟಗಳಿಂದ ಕೂಡಿದವು ಅಂದ್ರೆ, ಭೈರಪ್ಪನವರ ಅಣ್ಣ ಹಾಗೂ ಅಕ್ಕ ಒಂದೇ ದಿನದಲ್ಲಿ ಒಂದೇ ಗಂಟೆ ಅಂತರದಲ್ಲಿ ಪ್ಲೆಗ್ ಅನ್ನೋ ಮಹಾಮಾರಿಗೆ ಜೀವ ಕಳ್ಕೊಂತಾರೆ. ಆ ಸಮಯಕ್ಕೆ ಭೈರಪ್ಪನವರಿಗೂ ಪ್ಲೆಗ್ ಅಂಟಿಕೊಂಡಿರುತ್ತೆ. ಅವರ ಅದೃಷ್ಟಕ್ಕೆ ಅವರು ಬದುಕುಳಿತಾರೆ. ಚಿಕ್ಕವರಿದ್ದಾಗ ಭೈರಪ್ಪನವರು ಸ್ವಲ್ಪ ತುಂಟ ಸ್ವಭಾವದವರಾಗಿದ್ರು. ಅವರ ತಂದೆ ಸ್ವಲ್ಪ ಬೇಜವಾಬ್ದಾರಿತ ವ್ಯಕ್ತಿ ಆಗಿದ್ರಿಂದ ಈ ಊರಲ್ಲಿ ಅವನು ಸರಿಯಾಗಿ ಬೆಳೆಯಲಾರ, ಅವನ ತಾರುಣ್ಯ ದಿಕ್ಕು ತಪ್ಪಬಾರದು ಅನ್ಕೊಂಡು ಅವರ ತಾಯಿ ಬಾಗೂರಿನಲ್ಲಿರುವ ಅವರ ಸೋದರ ಮಾವನ ಹತ್ರ ವಿದ್ಯಾಭ್ಯಾಸಕ್ಕೆಂದು ಬಿಟ್ಟು ಬರ್ತಾರೆ. ಆದ್ರೆ ಅಲ್ಲಿ ಸೋದರ ಮಾವ ಕೊಡುವ ಉಪಟಳ, ಅವನ ಹೊಡೆತಕ್ಕೆ ಸಿಲುಕಿ ಮೊದಲೆಲ್ಲ ಚುರುಕಾಗಿದ್ದ ಇವರು ಮಾನಸಿಕವಾಗಿ ಕುಗ್ತಾರೆ. ವಿದ್ಯಾಭ್ಯಾಸದಲ್ಲೂ ಬಹಳ ಹಿಂದುಳಿತಾರೆ. ಅವರು ಹನ್ನೊಂದನೇ ವಯಸ್ಸಿಗೆ ಬರೋಷ್ಟರಲ್ಲಿ ಅವರ ತಾಯಿ ಕೂಡ ಪ್ಲೆಗ್ ನಿಂದ ತೀರಿ ಹೋಗ್ತಾರೆ. ಅದಾದ ನಂತರ ಅವರು ಮಾವನ ಉಪಟಳ ತಾಳಲಾರದೆ ಅವನ ಮನೆ ಬಿಟ್ಟು ನುಗ್ಗೆಹಳ್ಳಿಗೆ ಬಂದು ಮಿಡಲ್ ಸ್ಕೂಲ್ ಸೇರ್ಕೊಂತಾರೆ. ಅಲ್ಲಿ ಅವರಿಗೆ ಯಾವುದೇ ನೆಲೆ ಇಲ್ಲದರಿಂದ ಸುಮಾರು ದಿನಗಳವರೆಗೆ ವಾರಾನ್ನ ಭಿಕ್ಷಾನ್ನ ಪಡಿತಾ ದೇವಸ್ಥಾನಗಳಲ್ಲಿ ಮಲಗಿ ಕೆರೆಯಲ್ಲಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡ್ತಾ ಜೀವನ ಸಾಗಿಸ್ತಾರೆ. ಅಲ್ಲಿ ಅವರಿಗೆ ಶ್ರೀನಿವಾಸ್ ಅಯ್ಯಂಗಾರ್ ಅವರಂತ ಒಳ್ಳೊಳ್ಳೆ ಗುರುಗಳು ಸಿಗ್ತಾರೆ. ಇಲ್ಲಿಗೆ ಬಂದ ಕೇವಲ ಮೂರೇ ತಿಂಗಳಲ್ಲಿ ಕ್ಲಾಸ್ಗೆ ಫಸ್ಟ್ ಬರ್ತಾರೆ. ನಂತರದ ದಿನಗಳಲ್ಲಿ ಅವರ ತಮ್ಮ ಕೂಡ ಪ್ಲೆಗ್ ನಿಂದ ಜೀವ ಕಳ್ಕೊಂತಾನೆ. ಅವನ ಅಂತ್ಯ ಸಂಸ್ಕಾರಕ್ಕೆ ಊರಿನ ಯಾರೊಬ್ರು ಬರಲ್ಲ. ಹದಿನಾರು ವರ್ಷದ ಬಾಲಕ ಭೈರಪ್ಪ ಒಬ್ರೇ ತನ್ನ ತಮ್ಮನನ್ನ ಹೆಗಲ ಮೇಲೆ ಇರಿಸಿಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿ ಬರ್ತಾರೆ. ಹೀಗೆ ಅಲ್ಲಿ ಇಲ್ಲಿ ದುಡಿತಾ ಚನ್ನರಾಯಪಟ್ಟಣದಲ್ಲಿ ಹೈಸ್ಕೂಲ್ ಮುಗಿಸಿ ಮೈಸೂರಿನಲ್ಲಿ ಬಿ ಎ ಹಾನರ್ ಹಾಗೂ ಫಿಲಾಸಫಿಯಲ್ಲಿ ಚಿನ್ನದ ಪದಕದೊಂದಿಗೆ ಎಂ ಎ ಕಂಪ್ಲೀಟ್ ಮಾಡ್ತಾರೆ. ಇಂತಹ ಕಷ್ಟದ ದಿನಗಳಿಂದ ಬೆಳೆದು ಬಂದರೂ ಕೂಡ ಅವರು ಬರೆದ ಪ್ರತಿಯೊಂದು ಕಾದಂಬರಿ ಕೂಡ ಕನ್ನಡ ಸಾಹಿತ್ಯ ಲೋಕ ನೆನಪಿಡುವಂತದ್ದಾಗಿವೆ. ತಮ್ಮ ಅಚಲ ಬರವಣಿಗೆಯಿಂದ ಎಪ್ಪತ್ತು ಎಂಬತ್ತರ ದಶಕದವರಿಂದ ಹಿಡಿದು ಇವತ್ತಿನ ಜಂಜಿ ಕಿಡ್ಸ್ಗಳಿಗೂ ಓದಿನ ಹುಚ್ಚು ಹಿಡಿಸಿದವರು ಎಸ್ ಎಲ್ ಭೈರಪ್ಪನವರು. ಕನ್ನಡದಿಂದ ದೇಶ ವಿದೇಶದೆಲ್ಲೆಡೆ ಬೇರೆ ಬೇರೆ ಭಾಷೆಗಳಲ್ಲಿ ಅತಿ ಹೆಚ್ಚು ಅನುವಾದಗೊಂಡ ಪುಸ್ತಕಗಳ ಕರ್ತೃ ಎಸ್ ಎಲ್ ಭೈರಪ್ಪನವರಾಗಿದ್ದಾರೆ. ಇವರ ಸಾಹಿತ್ಯ ಕೃಷಿಗೆ ಎರಡ್ ಸಾವಿರದ ಹತ್ತರಲ್ಲಿ ಕನ್ನಡದ ಮೊದಲ ಸರಸ್ವತಿ ಸಮ್ಮಾನ ಪುರಸ್ಕಾರ ದೊರೆತದ್ದು ನಮ್ಮೆಲ್ಲರ ಹೆಮ್ಮೆ. ಹೀಗೆ ಎರಡ್ ಸಾವಿರದ ಹದಿನಾರರಲ್ಲಿ ಪದ್ಮಶ್ರೀ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪದ್ಮಭೂಷಣ ಸೇರಿದಂತೆ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ ಭೈರಪ್ಪನವರು. ಆದರೆ ಅವರ ಶ್ರೇಷ್ಠ ಬರವಣಿಗೆಗೆ ಜ್ಞಾನಪೀಠ ದೊರೆಯದೇ ಇದ್ದದ್ದು ಒಂದು ಬೇಸರದ ಸಂಗತಿ. ನೀವು ಇವರ ಕಾದಂಬರಿಗಳನ್ನ ಓದಿದ್ದೀರಾ? ಹಾಗಾದ್ರೆ ನಿಮಗೆ ಇಷ್ಟವಾದ ಭೈರಪ್ಪನವರ ಕಾದಂಬರಿ ಯಾವುದು?